ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ದತ್ತನನ್ನ ಪ್ರಾಣಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ, ಆರಾಧಿಸ್ತಾಳೆ. ಜೊತೆಗೆ ಈಗ ಗಂಡ ಆಗಿರೋದ್ರಿಂದ ಗಂಡ ಅನ್ನೋ ಹಕ್ಕಿನಿಂದ ಮಾತನಾಡ್ತಿದ್ದಾಳೆ. ಇದರಿಂದಾಗಿ ದತ್ತಾತ್ರೇಯ ಸಿಡಿದು ಹೇಳ್ತಾರೆ, ನಿಜವಾಗ್ಲೂ ಕೂಡ ಏನು ಅನ್ಕೊಂಡಿದ್ಯಾ, ಇಷ್ಟು ದಿನ ಮಾತಾಡ್ತಿದ್ದ ಮಾತುಗೂ ಇವತ್ತು ಮಾತಾಡ್ತಿರೋ ಮಾತುಗೂ ತುಂಬಾ ವ್ಯತ್ಯಾಸ ಇದೆ ರೀ, ಹಾಗೆ ಹೀಗೆ ಅಂತಿದ್ಯಾ, ಏನು ಅನ್ಕೊಂಬಿಟ್ಟೆ, ನಾನು ನಿನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅಂತ ಅನ್ಕೊಂಬಿಟ್ವೆ. ನಿನ್ನನ್ನು ಓನರ್ ನಿನ್ನನ್ನು ಮದುವೆ ಆಗಿರೋದು ಯಾತಕ್ಕೆ ಗೊತ್ತಾ? ನೀನು ಈ ಮನೇಲೇ ಇರಬೇಕು ಅಂತ ಕರ್ಕೊಂಡು ಬಂದಿದ್ದು ಯಾಕೆ ಗೊತ್ತಾ? ಮನೆ ತುಂಬಿಸ್ಕೊಂಡಿದ್ದು ಯಾಕೆ ಗೊತ್ತಾ? ನಿನ್ನ ಜೊತೆ ಸಂಸಾರ ಮಾಡೋಕ್ಕೆ, ಖುಷಿಯಿಂದ ಇರೋಕೆ ಅಂತ ಅಂದ್ಕೊಂಡ್ಯಾ? ಖಂಡಿತ ಇಲ್ಲ. ನನ್ನ ಬದುಕನ್ನು ಹಾಳು ಮಾಡಿದ್ಯಾ ಅಲ್ವಾ? ನನ್ನ ನಂಬಿಕೆಗೆ ದ್ರೋಹ ಮಾಡಿದ್ಯಾ ಅಲ್ವಾ? ಅದೆಲ್ಲದಕ್ಕೂ ಸೇಡ್ ತೀರಿಸ್ಕೋಬೇಕು ಅಂತ. ನೀನಿಲ್ಲ ಅಂದರೆ ಹೇಗೆ ಸೇಡ್ ತೀರಿಸ್ಕೊಳ್ಳಿ ಓನು? ನೀನು ಇಲ್ಲಿದ್ದರೆ ಅಲ್ವಾ ಸೇಡ್ ತೀರಿಸ್ಕೊಳ್ಳೋಕ್ಕಾಗೋದು. ನಿನ್ನ ಬದುಕನ್ನು ನರಕ ಮಾಡೋದಕ್ಕೆ ಕರ್ಕೊಂಡು ಬಂದಿರೋದು, ನಿನ್ನ ಬದುಕನ್ನು ಸ್ವರ್ಗ ಮಾಡೋದಕ್ಕಲ್ಲ. ಸ್ವಲ್ಪ ಅದನ್ನು ನೆನ್ಪಿಟ್ಕೊ ಅಂತ ಹೇಳ್ತಾರೆ. ದೃಷ್ಟಿ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಟ್ಟಿನಲ್ಲಿ ನನ್ನ ಸಾವುಕಾರು ಚೆನ್ನಾಗಿರ್ಬೇಕು ಅಷ್ಟೇ ಅಂತಾನೆ ಆಕೆ ಬಯಸೋದು. ಮತ್ತೆ ಕುಡಿಯೋಕೆ ಶುರು ಮಾಡಿದ್ದಾರೆ ಬಜರಂಗಿ. ದಯವಿಟ್ಟು ಬೇಡ ಅಂತಿದ್ರು, ಯಾಕೆ ಕುಡಿಬಾರ್ದು, ಇನ್ನೇನಿದೆ, ಎಲ್ಲ ಕೂಡ ಮುಗ್ದು ಹೋಯ್ತು. ಇಂಪನ ನನ್ನ ನಂಬಿಕೆ ಮೂಗನ ಕೆಳಗಡೆನೇ ಕ ಕೂದ್ಬಿಟ್ಲು. ಆ ಕಡೆ ದೃಷ್ಟಿ ಪ್ರಾಣ ಸ್ನೇಹಿತೆ ಅಂದ್ಕೊಂಡೆ, ಬೆನ್ನಿಗೆ ಚೂರಿ ಹಾಕಿದ್ಲು. ಅಮ್ಮ ನಮ್ಮನ್ನ ಬಿಟ್ಟು ಹೋದ್ರು, ಯಾರಿದ್ದಾರೆ ನನ್ನ ಜೊತೆ, ಎಲ್ಲ ಕೂಡ ಮುಗ್ದು ಹೋಯ್ತು, ನನ್ನ ಬದುಕೇ ಮುಗ್ದು ಹೋಯ್ತು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಬಜರಂಗಿ ಎಷ್ಟೇ ಸಮಾಧಾನ ಮಾಡಿ ಹೇಳೋಕೆ ಹೋದ್ರು ಕೂಡ ಸಮಾಧಾನ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಇತ್ತ ಕಡೆ ಅಕ್ಕ ತಂಗಿರ ನಡುವೆನೇ ಜಗಳ ಹತ್ಕೊಂಡಿದೆ. ಈ ಕಡೆ ಹೇಮಾ ಅಂತೂ ಶರುನ ತುಂಬಾ ಡೌನ್ ಮಾಡಿ ಮಾತನಾಡ್ತಾರೆ. ನಿನ್ನಿಂದ ಏನೂ ಆಗಲ್ಲ, ನೀನು ಅನ್ಕೊಂಡಾಗ ಏನೂ ಆಗಲ್ಲ, ಏನಾಯಿತು ಏನು ನಿಂದೇನು ನಡೆಯಲ್ಲ, ಹಾಗೆ ಹೀಗೆ ಅಂತಿದ್ದಾಗೆ ಸಿಡಿದು ಹೇಳ್ತಾಳೆ ಶರು. ಜೊತೆಗೆ ನಿನ್ನ ಜೊತೆ ನಾನು ಇರೋದಿಲ್ಲ, ನೀನು ಏನು ಅಂತ ಗೊತ್ತು ನನಗೆ, ನನ್ನ ಫ್ಯಾಮಿಲಿ ವಿಷಯಕ್ಕೆ ನೀನು ಹೆಲ್ಪ್ ಮಾಡಲಿಲ್ಲ ಅಂತ ಹೇಳಿ ಬೇಕು ಅಂದರೆ ನಮ್ಮನ್ನೇ ಮಿಸ್ಯೂಸ್ ಮಾಡ್ಕೋತೀಯ ಅಂತ ಹೇಳ್ತಿದ್ದಾಗೆ ಈ ಕಡೆ ಶರು ಕುತ್ತಿಗೆ ಸುತ್ತಿ ಸಾಯಿಸೋಕೆ ಮುಂದಾಗ್ಬಿಡ್ತಾಳೆ. ಏನು ಅನ್ಕೊಂಡಿದ್ಯಾ, ನೆನಪಲ್ಲಿ ಇಟ್ಕೋಬೇಕು ಅಂದರೆ ನಿನ್ನನ್ನು ಕೂಡ ಇದೇ ರೀತಿ ಮಾತಾಡಿದ್ರೆ ಶತ್ರು ಲಿಸ್ಟ್ಗೆ ಹಾಕೋತೀನಿ ದತ್ತನ್ ಜೊತೆ. ನನ್ನ ಶತ್ರುಗಳಾದರೆ ಏನು ಮಾಡ್ತೀನಿ ಅಂತ ನಿಂಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ನೇತ್ರನೇ ಬಿಡಿಸು ಕರ್ಕೊಂಡು ಹೋಗ್ಬಿಡ್ತಾಳೆ ಹೇಮನ. ನಂತರ ಈ ಕಡೆ ತನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ ಅಂತ ಚೆನ್ನಮ್ಮ ತುಂಬಾನೇ ದುಃಖಿತರಾಗಿದ್ರೆ, ಈ ಕಡೆ ನನ್ನ ಮಗಳು ಬದುಕು ಬಂಗಾರವಾಗತ್ತೆ ಅಂತ ಹೇಳಿ ಇಲ್ಲಿ ಮಹಾದೇವಯ್ಯ ಹೇಳ್ತಾರೆ. ದೃಷ್ಟಿ ಬರ್ತಿದ್ದಾಗೆ ಹೀಗಮ್ಮ ಇರ್ತೀಯ, ಇಲ್ಲೆಲ್ಲ ಹೇಗೆ ಎದುರಿಸ್ತೀಯ ಅಂದಾಗ ಮೊದಲಿನ ದೃಷ್ಟಿ ಈಗಿಲ್ಲ, ದೃಷ್ಟಿ ಬಳ್ಳಾರಿ ಬಿಟ್ಟು ಹೋಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ದೃಷ್ಟಿ ದೃಢವಾಗಿ ನಿಂತಿದ್ದಾರೆ, ತನ್ನ ಗಂಡನ ಪ್ರಾಣವನ್ನ ಕಾಪಾಡಬೇಕು ಅಂತ ನಿಂತಿದ್ದಾರೆ. Because ಅವ್ರಿಗೆ ಮನೇಲಿ ಶತ್ರು ಇದ್ದಾರೆ ಅಂತ ಗೊತ್ತಾಗಿದೆ. ಇದರಿಂದಾಗಿ ನೋಡಿದ್ಯಾ ನನ್ನ ಮಗಳು ಎಷ್ಟು ಗಟ್ಟಿಗಿತ್ತೆ ಆಗಿದ್ದಾಳೆ ಅಂತ ಹೇಳ್ತಿದ್ದಾರೆ ಮಹಾದೇವಯ್ಯ. ಫೈನಲಿ ಇಲ್ಲಿ ದೃಷ್ಟಿಗೆ ಶರು ಅನ್ನೋದು ಗೊತ್ತಾಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅದರ ನಡುವೆ ದತ್ತ ನೆಮ್ಮದಿಯಾಗಿ ಮಲ್ಕೊಂಡಿದ್ದಾರೆ. ಹೀಗೆ ನೆಮ್ಮದಿಯಾಗಿ ಮಲಗ್ಲಿ ಅಂತ ದೃಷ್ಟಿ ಅನ್ಕೋತದ್ದಾಗೆ ದತ್ತ ದೃಷ್ಟಿಯನ್ನ ಎಳೆದುಕೊಂಡೇ ಬಿಡ್ತಾರೆ ಮಲಗಿದ್ದ ದತ್ತ ಬಾಯಿ ಕಡೆ ದೃಷ್ಟಿ ದತ್ತನನ್ನ ದತ್ತ ದೃಷ್ಟಿಯನ್ನ ನೋಡ್ತಿದ್ದಾರೆ. ಹಾಗೆ ನೀನು ನೋಡ್ತಾನೆ ಇಲ್ಲಿ ದೃಷ್ಟಿಯನ್ನ ಒಪ್ಪಿ ಅಪ್ಪೆ ಬಿಡ್ತಾರೆ ಈ ಕಡೆ ದತ್ತ ಬಾಯ್, ಅಥವಾ ಸಿಡಿದು ಹೇಳ್ತಾರೆ. ಇದ್ರ ನಡುವೆ ಇಲ್ಲಿ ದೃಷ್ಟಿಗೆ ಈ ಎಲ್ಲದರ ಹಿಂದೆ ಇರ್ತಕ್ಕಂಥ ಮಾಸ್ಟರ್ ಮೈಂಡ್ ಶರು ಅಂತಕ್ಕಂಥ ಸತ್ಯ ಗೊತ್ತಾಗತ್ತಾ? ಇಲ್ಲಿ ಮದುವೆ ನಿಂತದ್ದು ಇಂಪನ ಹಿಂದೆ ಇರ್ತಕ್ಕಂಥ ಆ ಒಂದು ಆಗಂತಕ ಶಕ್ತಿ ಶರು ಅಂತ ಗೊತ್ತಾಗ್ಬಿಟ್ರೆ ಏನಾಗ್ಬೋದು, ಏನಾಗತ್ತೆ, ಯಾವ ರೀತಿ ದಟ್ಟವಾಗಿ ಶರುವಿನ ಎದುರು ನಿಲ್ತಾಳೆ ದೃಷ್ಟಿ, ಏನೆಲ್ಲ ಆಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಮಾಡಿ.